ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಹಲವೆಡೆಗಳಲ್ಲಿ ಮಳೆ ಹಂಗಾಮ ಶುರುವಾಗಿದ್ದು, ಈಗ ಹವಾಮಾನ ಇಲಾಖೆ ದೊಡ್ಡ ಎಚ್ಚರಿಕೆಯನ್ನ ನೀಡಿದೆ. ಹದಿನೇಳು ಜಿಲ್ಲೆಗಳಲ್ಲಿ ಭಾರಿ ಮಳೆ ಬೀಳುವ ಸಾಧ್ಯತೆ ಇದೆ. ಕಾರಣ ವಾಯುಭಾರದಲ್ಲಿ ಆಗಿರುವ ತೀವ್ರತೆ ಕುಸಿತ. ಹೌದು, ರಾಜ್ಯದ ಹಲವಾರು ಭಾಗಗಳಲ್ಲಿ ಈಗಾಗಲೇ ಮಳೆ ಸುರಿಯುತ್ತಿದೆ. ಇನ್ನು ಮುಂದೆ ಮೂರು ದಿನಗಳಲ್ಲಿ ಮಳೆಯ ತೀವ್ರತೆ ಇನ್ನೂ ಹೆಚ್ಚಾಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಈ ಬಾರಿ ಮಳೆಯ ಪ್ರಮುಖ ಕಾರಣ ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ. ಇದರ ಪರಿಣಾಮವಾಗಿ ಮಳೆಗಾಲದ ಗಾಳಿ ಬಲ ಪಡೆಯುತ್ತಿದೆ. ಇನ್ನು ಭಾರಿ ಮಳೆಯ ಜಿಲ್ಲೆಗಳು ಯಾವಪ್ಪ ಅಂದರೆ ಮಲೆನಾಡು ಮತ್ತು ಕರಾವಳಿ ಜಿಲ್ಲೆಗಳಾದ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ, ಚಿಕ್ಕಮಗಳೂರು, ಕೊಡಗು ಇವುಗಳಲ್ಲಿ ಮಳೆ ತೀವ್ರವಾಗಿರಲಿದೆ. ಇನ್ನು ಮಧ್ಯ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಭಾಗಗಳಾದ ಬೆಳಗಾವಿ, ಹಾವೇರಿ, ಧಾರವಾಡ, ವಿಜಯಪುರ, ಬಾಗಲಕೋಟೆ, ರಾಯಚೂರು, ಕಲಬುರಗಿ, ಯಾದಗಿರಿ, ಬೀದರ್ ಮತ್ತು ದಕ್ಷಿಣ ಒಳನಾಡು ಜಿಲ್ಲೆಗಳಾದ ತುಮಕೂರು, ಹಾಸನ ಇವುಗಳಲ್ಲಿಯೂ ಕೂಡ ಭಾರಿ ಮಳೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಹವಾಮಾನ ಇಲಾಖೆ ಎಚ್ಚರಿಕೆ ಏನಪ್ಪಾ ಅಂದರೆ ಗ್ರಾಮೀಣ ಪ್ರದೇಶದವರು ಜಾಗೃತೆ ವಹಿಸಬೇಕು. ನದಿ, ಹೊಳೆ, ಜಲಾಶಯಗಳ ಹತ್ತಿರ ಹೋಗಬಾರದು. ನಗರ ಪ್ರದೇಶದಲ್ಲಿ ಒಳಚರಂಡಿ ಮತ್ತು ಕಡಿದಾದ ರಸ್ತೆಗಳಲ್ಲಿ ಸಂಚಾರ ತಡೆಯುವುದು ಒಳಿತು. ರೈತರು ಬೆಳೆ ರಕ್ಷಣೆ ಕ್ರಮ ಕೈಗೊಳ್ಳಬೇಕಾಗುತ್ತದೆ. ಇನ್ನು ಕರಾವಳಿ ಎಚ್ಚರಿಕೆ ನೀಡಬೇಕಂದ್ರೆ ಕರಾವಳಿ ಭಾಗಗಳಲ್ಲಿ ಅಲೆಗಳ ಎತ್ತರ ಹೆಚ್ಚಾಗುವ ಸಾಧ್ಯತೆ ಇದೆ. ಮೀನುಗಾರರು ಮುಂದಿನ ನಲವತ್ತೆಂಟು ಗಂಟೆಗಳ ಕಾಲ ಸಮುದ್ರಕ್ಕೆ ಹೋಗದಂತೆ ಎಚ್ಚರಿಸಲಾಗಿದೆ. ಇನ್ನು ಮುಂದಿನ ದಿನಗಳ ಮುನ್ಸೂಚನೆ ಏನಪ್ಪಾ ಅಂದರೆ ಮಳೆ ಇಂದು ರಾತ್ರಿ ಆರಂಭವಾಗಿ ಮುಂದಿನ ಮೂರು ದಿನಗಳಲ್ಲಿ ತೀವ್ರಗೊಳ್ಳಬಹುದು. ಕೆಲವು ಕಡೆಗಳಲ್ಲಿ ಮಿಂಚು ಗುಡುಗು ಸಹಿತ ಧಾರಾಕಾರ ಮಳೆಯಾಗುವ ಭೀತಿ ಇದೆ. ಪ್ರೇಕ್ಷಕರೇ, ಹವಾಮಾನ ಇಲಾಖೆ ಸೂಚನೆ ಪಾಲಿಸುವುದು ನಮ್ಮೆಲ್ಲರ ಕರ್ತವ್ಯ. ಮಳೆಯ ಸೌಂದರ್ಯವನ್ನು ಆನಂದಿಸೋಣ, ಆದರೆ ಎಚ್ಚರಿಕೆಯಿಂದ ಇರೋಣ. ಇದೇ ರೀತಿಯ ತಾಜಾ ಹವಾಮಾನ ಸುದ್ದಿ ಮತ್ತು ನೇರ ವರದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ. ಧನ್ಯವಾದಗಳು.